ಧರ್ಮಸ್ಥಳ ವ್ಯಾಪ್ತಿಯಲ್ಲಿನ ನಿಗೂಢ ಸಾವಿನ ಪ್ರಕರಣಗಳ ಕುರಿತಂತೆ ವಿಶೇಷ ತನಿಖಾ ತಂಡ ರಚನೆ ಮಾಡಬೇಕೆಂದು ಒತ್ತಾಯಿಸಿ Social Democratic Party of India ವತಿಯಿಂದ ಕುಶಾಲನಗರದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಬೈಚನಹಳ್ಳಿಯ ಎಸ್ ಡಿ ಪಿ ಐ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಜಿಂದಾಬಾದ್ ಜಿಂದಾಬಾದ್, ಧಿಕ್ಕಾರ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಈ ವೇಳೆ ಮಾತನಾಡಿದ ಎಸ್ ಡಿ ಪಿ ಐ ಜಿಲ್ಲಾಧ್ಯಕ್ಷ ಅಮೀನ್ ಮೊಯ್ಸಿನ್, ಕಳೆದ ಕೆಲವು ದಶಕಗಳ ಅವಧಿಯಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಮೃತದೇಹಗಳನ್ನು ಹೂತು ಹಾಕಿದ್ದೇನೆ ಎಂದು ವ್ಯಕ್ತಿಯೋರ್ವ ಸ್ವಯಂ ಪ್ರೇರಿತ ದೂರು ದಾಖಲಿಸಿ ಸ್ವಯಂ ಹೇಳಿಕೆ ದಾಖಲಿಸಿದ್ದಾನೆ. ಆದಾಗ್ಯೂ ಕೂಡ ರಾಜ್ಯ ಸರ್ಕಾರ ತನಿಖೆ ನಡೆಸಲು ಮೀನಮೇಷ ಎಣಿಸ್ತಾ ಇದೆ. ಸರ್ಕಾರದ ಈ ನಡೆಯು ಸಾಕಷ್ಟು ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ. ಪ್ರಕರಣದ ತನಿಖೆಗೆ ವಿಶೇಷ ತನಿಖಾ ತಂಡ ರಚನೆ ಮಾಡಬೇಕು. ಕೂಲಂಕಷವಾಗಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಸರ್ಕಾರ ಇವತ್ತು ಜವಾಬ್ದಾರಿ ಮೂಡಿಸ್ತಾ ಇದೆ. ಎಸ್ ಐ ಟಿ ರಚನೆ ಮಾಡಬೇಕು. ರಚನೆ ಮಾಡಿ ಆ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕು. ನ್ಯಾಯ ಕೊಡಿಸುವುದರೊಂದಿಗೆ ನಾನು ಕೇಳುದು, ಆ ಧರ್ಮಸ್ಥಳದ ಪೊಲೀಸರು ಛೆ, ಇಂಥ ಕ್ರೂರಿಗಳ, ಇಂಥ ಕ್ರೌರ್ಯವನ್ನು ಎಸಗುವಂತಹ ಇಂತಹ ವ್ಯಕ್ತಿಗಳ ರಕ್ಷ ಕವಚಗಳಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾದ್ರೆ ಎಂತಹ ಲಜ್ಜೆಗೆಟ್ಟ ಪರಿಸ್ಥಿತಿ, ಎಂತಹ ಲಜ್ಜೆಗೆಟ್ಟ ಪರಿಸ್ಥಿತಿ. ಬಸವಣ್ಣನವರು ಹೇಳಿದ್ರು, ಕಳ್ಳ ನಾಗರ ಕಂಡೊಡೆ ಹಾನು ಉಣಿಯವರೆಂದಯ್ಯ, ಕಿಟದ ನಗರ ನಾಗರ ಕಂಡರೆ ಕೊಲ್ಲು ಕೊಲ್ಲು ಎಂಬುವರಯ್ಯ ಅಂತ. ಅಂದ್ರೆ ಕಲ್ಲು ನಾಗರ ಕಂಡಾಗ ಅಲ್ಲೆಲ್ಲ ಒಂದಿಷ್ಟು ಮಿಡಿ ಇಟ್ಟು ಹಾಲು ಉಣಿಸಿ ಅದಕ್ಕೆ ಭಾವನಾತ್ಮಕವಾಗಿ ಅದಕ್ಕೆ ಉತ್ತೇಜನ ಕೊಡ್ತಾರೆ. ಜೀವಂತ ಹಾವು ಬಂದಾಗ ಅದನ್ನು ಕೊಲ್ಲು ಕೊಲ್ಲು ಅಂತ ಹೇಳ್ತಾರೆ. ಇದೇ ಆಗ್ತಾ ಇರ್ತದೆ. ಎತ್ರ ನಾರಿಯಂತೆ ಪೂಜಂತೆ ರಮಂತೆ ತತ್ರ ದೇವತಾ. ಸಂಸ್ಕೃತಿ ಗೊತ್ತಿದೆಯಾ ನಿಮಗೆ? ಸಂಸ್ಕೃತಿ ಭಗವದ್ಗೀತಾ ಗೊತ್ತಿದೆಯಾ ನಿಮಗೆ? ಮಹಿಳಾ ಪೂಜನೀಯ ಪರಿಸ್ಥಾನಮಾನವನ್ನು ಅಲಂಕರಿಸಿದವಳು, ಅವಳಷ್ಟು ಪೂಜನೀಯ ಸ್ಥಾನದಲ್ಲಿರುವವಳು. ಅವಳ ಮೇಲೆ ಅತ್ಯಾಚಾರ ಮಾಡಿ, ಆ, ನನಗೆ ಗೋಮಾತ ಶ್ರೇಷ್ಠ, ನನಗೆ ಭಾರತ ಮಾತ ಶ್ರೇಷ್ಠ, ನನಗೆ ಕನ್ನಡಾಂಬ ಶ್ರೇಷ್ಠ, ದೇಶ ಮಂಟೆ ಮಟ್ಟಿ ಕಾದು ದೇಶ ಮಂಟೆ ಮನುಷ್ಯಲು. ಅಪೂರ್ವ ಗುಡಚ ಅವರು ಹೇಳಿದ್ರು, ಏನ್ ಹೇಳಿದ್ರು? ದೇಶ ಅಂತಂದ್ರೆ ಮಣ್ಣಲ್ಲ, ದೇಶ ಅಂತಂದ್ರೆ ಮನುಷ್ಯರು ಅಂತ ಹೇಳಿದ್ರು. ನಾಚಿಗೆಟ್ಟ, ಲಜ್ಜೆಗೆಟ್ಟ. ನಿಮಗೆ ನಿಮ್ಮ ಶಾಖೆಗಳಲ್ಲಿ ಸಿಗುವಂತ ತರಬೇತಿ ಅದು.
ನಿಮಗೆ ಭೋಗದ ವಸ್ತು ಮಹಿಳೆಯರು, ಅತ್ಯಾಚಾರದ ವಸ್ತು ನಿಮಗೆ ಮಹಿಳೆಯರು. ಅದಕ್ಕಾಗಿ ಶಾಖೆಯಲ್ಲಿ ಸಿಕ್ಕಿರ್ತಕ್ಕಂತಹ ನಿಮಗೆ ಆ ಏನು ಆ ಇದಿದೆ ವಿದ್ಯಮಾನಗಳಲ್ಲಿ ಅದನ್ನು ಯೂಸ್ ಮಾಡ್ತಾ ಇದ್ದೀರಿ.
ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರ ಪ್ರಕರಣ ಬಯಲಿಗೆ ಬರ್ತಾ ಇದೆ. ಅನ್ಯಾಯವಾಗಿ ಹಿಂಸೆ ಅನುಭವಿಸಿ ಸಾವನ್ನಪ್ಪಿದ ಸಾವಿರಾರು ಅಸಹಾಯಕ ಜೀವಗಳ ಕುಟುಂಬಗಳಿಗೆ ನ್ಯಾಯ ಒದಗಿಸುವ ಮತ್ತು ರಾಜ್ಯಕ್ಕೆ ಬಂದಿರುವ ಕಳಂಕವನ್ನು ತೊಡೆಯುವ ಕೆಲಸವಾಗಬೇಕಿದೆ ಎಂದು ಎಸ್ ಡಿ ಪಿ ಐ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಸಲೀಕತ್ ಒತ್ತಾಯಿಸಿದರು.
ಯಾವ ರೀತಿ ಆಘಾತಕಾರಿ ಮಾತನ್ನ ಹೇಳ್ತಿದ್ದಾರೆ ಇವರನ್ನು. ಏನು ಬೇರೆ ಗಂಡಸರು ಮಾತ್ರ ಇವರಿಗೆ ಮತದಾನವನ್ನು ಮಾಡಿ ಇವರನ್ನು ಗೆಲ್ಲಿಸಿ ಕೂರಿಸಿದ್ದಾರೆ ಮಂತ್ರಿ ಪದವಿಯಲ್ಲಿ. ಏನು ಹೆಂಗಸರ ಮತಗಳು ಇವರಿಗೆ ಬಿದ್ದಿಲ್ವಾ? ಏನು ಇಂತಹ ಮಾತುಗಳನ್ನು ಇವರು ಹೇಳಿಕೆ ಹೇಳಿಕೆ ಇಂತಹ ಹೇಳಿಕೆಯನ್ನು ಕೊಡುವ ಇವರಿಗೆ ನಾಚಿಕೆ ಆಗುದಿಲ್ವಾ? ಯಾಕೆ ಇವರ ಮನೆಯಲ್ಲಿ ಹೆಣ್ಣು ಮಕ್ಕಳಿಲ್ವಾ? ನಾಳೆ ಇವರಿಗೂ ಬರುವ ಇಂತಹ ಪರಿಸ್ಥಿತಿ ಬರ್ ಬರಬಹುದು ಅನ್ನುವಂತ ಸಣ್ಣ ಒಂದು ಯೋಚನೆ ಕೂಡ ಮಾಡದೆ ಇಂತಹ ಆಘಾತಕಾರಿ ಹೇಳಿಕೆಗಳನ್ನು ಇವರು ಕೊಡ್ತಾ ಇದ್ದಾರೆ ಅಲ್ವಾ? ಇವು ಯಾವ ರೀತಿಯ ಜನ ಇರ್ಬೋದು ಇವರೆಲ್ಲ ಅಂತ. ಎಲ್ಲಿ ನಮ್ಮ ಶೋಭಾ ಕರಂದ್ಲಾಜೆ ಇವರೆಲ್ಲ ಹೆಂಗಸರಲ್ವಾ? ಇವರಿಗೂ ಬಂದು ನಿಲ್ಬೋದಲ್ವಾ? ಸಣ್ಣ ಸಣ್ಣ ವಿಷಯಗಳಿಗೆ ಬಂದು ತಲೆ ಎತ್ತಿ ನಿಲ್ಲುವಂತ ಇವರುಗಳು ಇವತ್ತು ಇಷ್ಟು ದೊಡ್ಡ ಇಷ್ಟು ಇಷ್ಟು ಮಟ್ಟದಲ್ಲಿ ಹೆಣ್ಣು ಮಕ್ಕಳ ಅತ್ಯಾಚಾರ, ಕೊಲೆ, ಅವರ ಅಸ್ಥಿಪಂಜರಗಳನ್ನು ಅವರ ತಂದೆ ತಾಯಿ ಅದನ್ನು ಸಂಸ್ಕಾರ ಮಾಡುವಂತಹ ಒಂದು ಇದನ್ನು ಕೊಡದೇ ಇರುವಂತಹ ಒಂದು ಇದರಲ್ಲಿ ನಡೀತಾ ಇರುವಾಗ ಹ್ಮ್ ಎಲ್ಲಿದೆ ನಮ್ಮ ಸಮಾಜ? ನಾವು ನಾವು ಇವರಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಓಟು ಕೊಟ್ಟು ನಮ್ಮ ಚಪ್ಪಲಿಗಳನ್ನು ನಮ್ಮ ತಲೆ ಮೇಲೆ ಹೊಡ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ನಾವಿವತ್ತು ನಿಂತಿದ್ದೇವೆ. ಯಾವ ರೀತಿ ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ನಾವು ಮಹಿಳೆಯರು, ಹಿಂದೂ ಮಹಿಳೆಯರು, ಎಷ್ಟು ವಿದ್ಯಾರ್ಥಿಗಳು, ಸಣ್ಣ ಸಣ್ಣ ವಯಸ್ಸಿನ ಹೆಣ್ಣು ಮಕ್ಕಳು ಅಲ್ಲಿ ಅತ್ಯಾಚಾರಕ್ಕೊಳಗಾಗಿ ಅವರ ಮರ್ಮಾಂಗಗಳಿಗೆ, ನಮ್ಮ ಅಮೀನ್ ಮೈಸೂರು ಅವರು ಹೇಳಿದಾಗ ಅವರ ಮರ್ಮಾಂಗಗಳಿಗೆ ಏಟು ಕೊಟ್ಟು ಅವರನ್ನು ಕ್ರೂರವಾಗಿ ಅತಿ ಚಿತ್ರಹಿಂಸೆ ಕೊಟ್ಟು ಅವರನ್ನು ಕೊಲ್ಲುವಾಗ ಅವರಿಗೇನು ಅವರ ತಂದೆ ತಾಯಿ ತಾಯಿ ಅಕ್ಕಂದಿರು ತಂಗಿಯಂದಿರ ಯೋಚನೆ ಬರ್ಲಿಲ್ವಾ ಅವರಿಗೆ? ಅಂತಹ ಗೋಮುಖ ವ್ಯಾಘ್ರಗಳು.
ಎಸ್ಡಿಪಿಐ ಜಿಲ್ಲಾ ಉಪಾಧ್ಯಕ್ಷ ಮನ್ಸೂರ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಉಸ್ಮಾನ್ ಸುಂಟಿಕೊಪ್ಪ ಮಾತನಾಡಿ, ಸಮಾಜದಲ್ಲಿ ಮಹಿಳಾ ಸುರಕ್ಷತೆ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ವಿಚಾರಣೆಯು ಕುಂಟುತ್ತಾ ಸಾಗ್ತಾ ಇದ್ದು, ವ್ಯವಸ್ಥೆಯ ಈ ವಿಳಂಬ ನೀತಿಯು ಸಾಕ್ಷ್ಯ ನಾಶಪಡಿಸಲು ವಿಪುಲ ಅವಕಾಶ ನೀಡುತ್ತಾ ಇದೆ. ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣ ಸಹಿತ ನೂರಾರು ಅಮಾಯಕರ ಹತ್ಯೆಗಳಿಗೆ ಸಾಕ್ಷಿಯಾಗಿದ್ದು, ಅದೆಷ್ಟೋ ಯುವತಿಯರು, ಮಹಿಳೆಯರು ಬಲಿಪಶುಗಳಾಗ್ತಾ ಇರುವುದು ಸುಸಭ್ಯ ಸುಸಂಸ್ಕೃತ ನೆಲೆಯ ದುರಂತವಾಗಿದೆ ಎಂದರು.
ಸರ್ಕಾರವು ಈ ವಿಷಯದಲ್ಲಿ ಏನು ಗಂಭೀರವಾದ ಒಂದು ಪ್ರಯತ್ನವನ್ನು ಪಡಲಿಲ್ಲ. ಆದರೆ ಯಾವಾಗ ಭೀಮಾ ಹೇಳುವಂತ ಒಂದು ಮಂಡ್ಯದ ವ್ಯಕ್ತಿ, ನಾನು ಈಗಾಗಲೇ ಇಪ್ಪತ್ತು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಿದ್ದೀನಿ, ಅಲ್ಲಿ ನೂರಾರು ಶವಗಳನ್ನು ನಾನು ಅಂತ್ಯ ಸಂಸ್ಕಾರ ಮಾಡಿದ್ದೀನಿ. ಇದರಲ್ಲಿ ಅಲ್ಲಿನ ಧರ್ಮಾಧಿಕಾರಿ ಮತ್ತು ಪೊಲೀಸ್ ವ್ಯವಸ್ಥೆ ಕೂಡ ನಮಗೆ ಸಹಕಾರ ಕೊಟ್ಟಿದೆ ಅಂತ ಹೇಳುತ್ತಾ, ಈ ಒಂದು ರಾಜ್ಯ ಸರ್ಕಾರ ಮತ್ತು ಈಗ ಅಲ್ಲಿ ಅಲ್ಲಿನ ಒಂದು ವ್ಯವಸ್ಥಿತವಾದ ದೊಡ್ಡ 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 ಜನರ ವಿರುದ್ಧ ಒಂದು ಗಂಭೀರವಾದ ಆರೋಪ ಮಾಡಿದಾಗ ಇದರ ವಿರುದ್ಧ ನಾವು Social Democratic Party of India ಈ ಸರ್ಕಾರ ಈ ಸರ್ಕಾರಕ್ಕೆ ಎಚ್ಚರಿಸಿಕೊಳ್ಳುವಂತಹ ಒಂದು ಸಿ I T ತನಿಖೆಗೆ ಒಳಪಡಿಸಬೇಕು, ಇದರ ಸತ್ಯತೆ ಸತ್ಯತೆ ಹೊರಗೆ ಬರಬೇಕು.
ಇವತ್ತು ನಾನು ಕೇಳ್ತಾ ಇದ್ದೀನಿ, ಒಂದು ದನದ ಮಾಂಸದ ತಲೆ ಎಲ್ಲಾದ್ರೂ ಇದ್ರೆ ಸೋಪಕ್ಕ, ಸಿ ಟಿ ರವಿ ಎಲ್ಲರೂ ಓಡಿ ಬರ್ತಾ ಇದ್ರು. ಇವತ್ತು ನೂರಾರು ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿ ಗುಂಡಿಯಲ್ಲಿ ತೋಡಿ ಹಾಕಿದ್ದಾರೆ. ಯಾರಿದ್ದಾರೆ ಇಲ್ಲಿ ಕೇಳಲಿಕ್ಕೆ? ಈ ರಾಜ್ಯದಲ್ಲಿ ವಿರೋಧ ಪಕ್ಷ ಎಲ್ಲಿದೆ? ಆಡಳಿತ ಪಕ್ಷ ಎಲ್ಲಿದೆ? ಜನರ ಸಮಸ್ಯೆಗಳನ್ನ ಸ್ಪಂದನೆ ಮಾಡಲಿಕ್ಕೆ ಯಾರಿದ್ದಾರೆ? ಎಲ್ಲಾದ್ರೂ ಹಿಟ್ಲರ ಅಥವಾ ಮುಸೋಲಿನೋ ಭಾರತದಲ್ಲಿದ್ರೆ ಅವ್ರಿಗೆ ಖುಷಿ ಆಗ್ತಿತ್ತು, ಅವ್ರ ಫ್ರೀ ಆಗಿ ಬಿಡ್ತಾ ಇದ್ರಲ್ವಾ? ಅವ್ರು ಇವಾಗ ದುಃಖ ಪಡ್ತಾ ಇರಬಹುದು, ಅಲ್ಲಿ ನಾವು ಇಂಡಿಯಾದಲ್ಲಿ ಜನಿಸಿದ್ರೆ ಒಳ್ಳೇದಿತ್ತು, ಅಲ್ಲಿ ಯಾರು ಕೇಳೋರಿಲ್ಲ ಅಂತ. ನೋಡಿ ಆತ್ಮೀಯರೇ, ಇದು ಎಲ್ಲಿಗೆ ಹೋಗ್ತದೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ರಾಜ್ಯದ ಖ್ಯಾತ ವಕೀಲರಾದ ಬಾಲನ್ ಮತ್ತು ಸಿ ಎಸ್ ದ್ವಾರಕನಾಥ್ ರವರು ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತಾರೆ. ಭೇಟಿಯಾಗಿ ಎಸ್ ಐ ಟಿ ಅನ್ನ ರಚನೆ ಮಾಡಬೇಕು ಅಂತ ಹೇಳುವಾಗ ಸಿದ್ದರಾಮಯ್ಯ ಹೇಳ್ತಾರೆ, ನೋಡ್ತೀನಿ ಅಂತ.
ಈ ಸಂದರ್ಭ ಎಸ್ ಡಿ ಪಿ ಐ ಮಡಿಕೇರಿ ನಗರಾಧ್ಯಕ್ಷ ಮೊಹಮ್ಮದ್ ಅಲಿ, ಕುಶಾಲನಗರ ನಗರಾಧ್ಯಕ್ಷ ಜಕ್ರಿಯಾ, ಉಪಾಧ್ಯಕ್ಷ ಅಬ್ದುಲ್ಲಾ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.